ನೇಕಾರರ ಗುರುತಿನ ಚೀಟಿ ವಿತರಿಸುವ ಕಾರ್ಯಕ್ರಮವನ್ನು ಸರ್ಕಾರದ ಮುಖ್ಯ ಸಚೇತಕರಾದ ಹಾಗೂ ರಾಮದುರ್ಗ ಶಾಸಕರಾದ ಶ್ರೀ ಅಶೋಕ್ ಎಂ ಪಟ್ಟಣ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ರಾಮದುರ್ಗದ ವಿಠ್ಠಲ್ ಹರಿಮಂದಿರದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ನೇಕಾರರಿಗೆ ನೇಕಾರರ ಕಾರ್ಡ್ ವಿತರಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ಜವಳಿ ಇಲಾಖೆ ಅಧಿಕಾರಿಗಳು ಹಾಗೂ ನೇಕಾರರ ಹಿರಿಯ ಮುಖಂಡರು ಭಾಗಿಯಾಗಿ ಸರ್ಕಾರದ ಯೋಜನೆಗಳ ಬಗ್ಗೆ ಹರ್ಷ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಜವಳಿ ಇಲಾಖೆಯ ಅಧಿಕಾರಿ ಮಾತನಾಡಿ, ನೇಕಾರರಿಗೆ ಸರ್ಕಾರದ ಸರ್ಕಾರ ರೂಪಿಸಿರುವ ಯೋಜನೆಗಳ ಕುರಿತು ವಿವರಿಸಿದರು. ನಂತರ ನೇಕಾರರ ಮುಖಂಡರಾದ ಶಂಕರ್ ಮುರುಡಿ ಮಾತನಾಡಿ, ರಾಜ್ಯ ಸರ್ಕಾರ ನೇಕಾರರಿಗೆ ರೂಪಿಸಿರುವ ಯೋಜನೆಗಳ ಕುರಿತು ಮಾತನಾಡಿ ಸರ್ಕಾರ ಕಾರ್ಯ ಸರ್ಕಾರದ ಕಾರ್ಯ ಬಗ್ಗೆ ಶ್ಲಾಘನೆ ವ್ಯಕ್ತಪಡಿಸಿದರು. ಪುರಸಭೆ ಸದಸ್ಯರಾದ ಶಂಕರ್ ಬೆನ್ನೂರ್ ಮಾತನಾಡಿ ಕಾರ್ಡ್ ಯೋಜನೆಗಳ ಬಗ್ಗೆ ವಿವರಿಸಿದರು. ನಂತರ ಯುವ ಮುಖಂಡರಾದ ಶಿವಾನಂದ ಬಳ್ಳಾರಿ ಮಾತನಾಡಿ, ಶಾಸಕರು ತಾಲೂಕಿಗೆ ತಂದಿರುವ ಹಲವಾರು ಯೋಜನೆಗಳ ಕುರಿತು ಮಾತನಾಡಿ, ಹಲವಾರು ದಿನಗಳಿಂದ ನಗರಕ್ಕೆ ಕುಡಿಯುವ ನೀರಿನಿಂದ ಬಳಲುತ್ತಿದ್ದು, ಅದನ್ನು ಅರಿತ ಶಾಸಕರು ಶ್ರೀ ಅಶೋಕ್ ಪಟ್ಟಣ್ ಸರ್ಕಾರದ ಮೇಲೆ ಒತ್ತಡ ತಂದು ಕುಡಿಯುವ ನೀರು ಯೋಜನೆಗೆ ಬೇಕಾದ ಹಣಕಾಸು ನೆರವನ್ನು ಪಡೆದು ಮತ್ತು ರಾಮದುರ್ಗ ಪಟ್ಟಣದ ಅಭಿವೃದ್ಧಿಗೆ ಸಾಕಷ್ಟು ಹಣಕಾಸು ನೆರವು ಪಡೆಯುವ ಮೂಲಕ ರಾಮದುರ್ಗ ಅಭಿವೃದ್ಧಿಗೆ ಶ್ರಮಿಸುತ್ತಿದ್ದಾರೆ ಎಂದು ಹರ್ಷ ವ್ಯಕ್ತಪಡಿಸಿದರು. ನಂತರ ಮಾತನಾಡಿದ ಸರ್ಕಾರದ ಮುಖ್ಯ ಸಚೇತಕರಾದ ಅಶೋಕ್ ಎಂ ಪಟ್ಟಣ ಅವರು ಮಾತನಾಡಿ, ನೇಕಾರರ ಕಾರ್ಡ್ ಹಲವಾರು ಸರ್ಕಾರದ ಯೋಜನೆಗಳಿಗೆ ಅನುಕೂಲವಾಗುತ್ತಿದ್ದು, ತಾಲೂಕಿನ ಕುಡಿಯುವ ನೀರಿನ ಬಗ್ಗೆ ವಿವರಿಸಿದರು. ಸಾಕಷ್ಟು ಕುಡಿಯುವ ನೀರಿನ ತೊಂದರೆಯಿಂದ ಅನುಭವಿಸುತ್ತಿದ್ದ ನಗರವನ್ನು ಹಾಗೂ ತಾಲೂಕಿನಲ್ಲಿ ಇಪ್ಪತ್ನಾಲ್ಕು ಗಂಟೆ ನೀರಿನ ಸರಬರಾಜು ಮಾಡಲಾಗುತ್ತಿದ್ದು, ಕುಡಿಯುವ ನೀರಿನ ಯೋಜನೆ ಕಲ್ಪಿಸಿದ್ದೇನೆ. ತಾವು ನೀರನ್ನು ಉತ್ತಮವಾಗಿ ಬಳಕೆ ಮಾಡಿಕೊಳ್ಳಿ, ಮುಂದಿನ ಯುವ ಪೀಳಿಗೆಗೆ ಕುಡಿಯುವ ನೀರು ರಕ್ಷಿಸುವ ಅಗತ್ಯ ಇದೆ ಎಂದು ವಿವರಿಸಿದರು.
ನಡೆದಿರ್ತಕ್ಕಂಥ ಅಣ್ಣ ತಮ್ಮಂದಿರಿಗೆ ಮತ್ತು ಅಕ್ಕ ತಂಗಿರಿಗೆ, ಈ ದಿನ ವಿಶೇಷವಾಗಿ ಗುರುತಿನ ಚೀಟಿ ಯಾಕೆ ನಾವು ವಿತರಣೆ ಮಾಡಕ್ ಬಂದ್ವಿ? ಗುರುತಿನ ಚೀಟಿ ಮಾಡಕ್ ಕಾರಣ ಯಾಕಂದ್ರೆ ನಿಮ್ಮ ನಿಮ್ಮ ಹೆಸರಲ್ಲಿ ನಾವು ನೇಕಾರ ಅಂತ ಹೇಳಿ ಬಹಳ ಜನ ದುರುಪಯೋಗ ಪಡ್ಕೊಂತ ಇದ್ರು. ಅವರು ಯಾರು ಕೆಲಸ ಮಾಡ್ತಿರೋ ಅವ್ರಿಗೆ ನಮಗೆ ನಮ್ಮ ಸರ್ಕಾರದಿಂದ ಬಂದವ್ರ ಸೌಲಭ್ಯಗಳು ಸರಿಯಾಗಿ ಮುಟ್ತಾ ಇರಲಿಲ್ಲ. ಎಲ್ಲರೂ ಅವ್ರು ದುರುಪಯೋಗ ಮಾಡಿ ಬೇರೆಯವ್ರ ತಗೊಂತಾರೆ. ಅದಕ್ಕೆ ನಾವೇನ್ ಮಾಡಿದ್ವಿ, ಗುರುತಿನ ಚೀಟಿ ಮಾಡ್ಬೇಕು ಅಂತೇಳಿ ನಮ್ಮ ಸರ್ಕಾರದ ಡಿಸೈಡ್ ಮಾಡಿ ಇವತ್ತಿನ ದಿನ ಯಾರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೋ, ಯಾರು ಆ ಇದಕ್ಕೆ ಹೊಂದ್ಕೊಂಡಿದಾರೋ ನೇಕಾರರ ಪೈಕಿ ಅವ್ರಿಗೆ ಮಾತ್ರ ನಾವು ನೇ ಅದು ಕಾರ್ಡ್ ಕೊಡೋಕ್ಕೋಸ್ಕರ ವಿತರಣೆ ಮಾಡಕ್ ಬಂದೀವಿ. ಆ ಕಾರಣದಿಂದ ನಿಮಗೆಲ್ಲ ಬಹಳ ಉಪಯೋಗ ಆಗುತ್ತೆ, ಮುಂದೆ ಎಲ್ಲಾದ್ರೂ ರೀತಿಯೂ ಕೂಡ ಅದು ಅನುಕೂಲ ಆಗುತ್ತೆ. ಮತ್ತೆ ನಿಮ್ಗೆಲ್ಲ ಗೊತ್ತಿರ್ಬೇಕು ಈಗಾಗಲೇ. ಆದ್ರಿಂದ ನಮ್ಮ ಸರ್ಕಾರದವರು ಜವಳಿ ಇಲಾಖೆಯಿಂದ ಮತ್ತು ಕೈಮಗ್ಗ ಇಲಾಖೆಯಿಂದ ನಿಮ್ಗೆಲ್ಲ ಬೇಕಾದಷ್ಟು ಸೌಲಭ್ಯಗಳು ಮಾಡಕತ್ತೀರಿ. ಈಗಾಗಲೇ ಮುರಳಿ ಅವ್ರು ಹೇಳಿದ್ರೆ ಒಂದು ಎಚ್ ಪಿ ಹತ್ತು ಎಚ್ ಪಿ ಮಾಡಿದೀವಿ ಈಗಾಗಲೇ. ಮೊದಲು ಡಬ್ಲ್ಯೂ ಸಿ ಇಂದ ಕರೆಂಟ್ ಕೂಡ ನಾವು ಇದು ಮಾಡಿದ್ವಿ, ಗೊತ್ತಾಯ್ತರ. ಆದ್ರಿಂದ ಮುಂದೆ ಬರುವಂತ ದಿನದೊಳಗೆ ಎಲ್ಲರೂ ಸ್ವಲ್ಪ ಆಮೇಲೆ ನಾವು ಮುಂದೆ ಏನ್ ಮಾಡ್ತಾ ಇದೀವಿ ಅಂದ್ರೆ, ಹೊಸದಾಗಿ ವಿದ್ಯುತ್ ಪಂಕ ಯಾರು ಹಾಕ್ತಾರೆ ಅವ್ರು ಸರ್ಕಾರದಿಂದ ಎಲ್ಲಾ ರೀತಿ ಸಹಾಯ ಮಾಡಬೇಕು ಅಂತ ನಾವು ತೀರ್ಮಾನ ತಗೊಂಡಿದ್ವಿ, ಮಾಡ್ತೀವಿ. ಹೊಸದಾಗಿ ಯಾರಾದ್ರೂ ನೀವು ವಿದ್ಯುತ್ ಇದನ್ನ ಹಾಕ್ತಾರೆ ಎಲ್ಲ ಅರ್ಜಿ ಕೊಡ್ರಿ, ಡಿಪಾರ್ಟ್ಮೆಂಟ್ ಏನ್ ಬೇಕೋ ನಾವೆಲ್ಲ ಕಂಪ್ಲೀಟ್ ನಮ್ಮ ಡಿಪಾರ್ಟ್ಮೆಂಟ್ ಬಂದವರೆಲ್ಲ ಚೆನ್ನಾಗಿ ಹೇಳಿದಾರೆಲ್ಲ ಕಂಪ್ಲೀಟ್ ಎಲ್ಲ ವಿವರಿಸೆ ಮಾಡಿದ್ದಾರೆ. ಆದ್ರಿಂದ ತಾವು ನೀವು ಹೇಳಿದ ಕೆಲಸ ಎಲ್ಲ ನಾವು ಮಾಡಿದೀವಿ. ಮುಂದೆ ಒಂದೊಂದು ದಿನ ಸಣ್ಣ ಪುಟ್ಟ ಕೆಲಸ ಮುರಳಿಯವ್ರಿಗೆ ಹೇಳ್ತೀವಿ, ಮುರಳಿಯವ್ರು ಮಾಡ್ಕೊಡಿದ್ರೆ ಕೈ ಮುಗಿತೇನೆ. ಏನ್ ಕೆಲಸ ಅಂತ ಬಾಯಿ ಬಿಟ್ಟು ಹೇಳೋದು ಬೇಡ, ಅರ್ಥ ಆಯ್ತಾ? ನೀವು ಮಾಡಿದ್ರೆ ನಮಗೂ ಸ್ವಲ್ಪ ಶಕ್ತಿ ಬಂದಂಗೆ ನಾವು ನಿಮ್ಗೆ ಕೆಲಸ ಮಾಡೋದು. ಅವ್ರವ್ರು ಅಪಪ್ರಚಾರ ಮಾಡ್ತಾರೆ, ಅದು ಇದು ನಂಬಕ್ ಹೋಗ್ಬೇಡಿ, ಏ ನೇಕಾರ ಓಟ್ ಹಾಕಿಲ್ಲ ಅಂತಾರೆ, ಹಂಗ ಅಂತಾರೆ, ಹಿಂಗ ಸುಮ್ಮನೆ ಅವ್ರ ರಾಜಕೀಯ ಹೆಂಗೆ ಪ್ರಚಾರ ಇದ್ದೇ ಇರ್ತಾರೆ. ನಾವ್ ಯಾಕೆ ಹುಚ್ಚರ? ನಾವು ರಾಜಕೀಯ ಗಾಂಧಿಗಳು ನೇಕಾರ ಓಟ್ ಹಾಕಿಲ್ಲ, ನೀವು ಓಟ್ ಹಾಕಲ್ಲ, ನಾನು ಹೇಳಿಬಿಟ್ಟೆ ಅಂದ್ರೆ ಮುಗೀತು ನನ್ನ ಕತೆ. ಮೊದಲನೇ ಎಲೆಕ್ಷನ್ಗೆ ಮುರಳಿಯವ್ರ ಸುತ್ತಮುತ್ತಲು ಬರೀ ಹಂಗೆ ಹೇಳೇ ಸೋಲ್ಸ್ಬಿಟ್ರೆ ನನ್ಗೆ ಬಂದಿದ್ದಾರೆ. ನೇಕಾರ ಓಟ್ ಹಾಕಿಲ್ಲ ಅಂತಾರೆ, ಮನೆಗೆ ಹೋದಾಗ ಯಾರ ಮನೆಗೆ ಹೋದ್ ಚಾ ಕೊಟ್ಟು ಕಳ್ಸಿನಪ್ಪ, ಆ ದೇವರ ಪಾಂಡ್ರಂಗನ ನೋಡ್ಕೊಳ್ಳಿ ನಾನು ಹೇಳಿಲ್ಲ ಅಂತ ಅಪಪ್ರಚಾರ ಮಾಡ್ತಾ ಇರ್ತಾರೆ ಬಹಳ ಜನ. ಅದೇ ತಲೆ ಕೆಡಿಸ್ಕೊಬಿಡಿ. ಈಗ ನಮ್ಗೆ ಶ್ರೀರಾಮ ನಮಗೂ ದೇವ್ರಪ್ಪ, ಬರೀ ಬಿಜೆಪಿ ದೇವ್ರೇನ ರಾಮ ರಾಮ ನಮ್ಮ ನಾವು ಜೈ ಶ್ರೀರಾಮ ಅಂತೀವಿ, ನಿಮ್ಗೆಲ್ಲ ಸಿದ್ದರಾಮಯ್ಯ ಜೈ ಶ್ರೀರಾಮ ಅಂತಾರೆ. ಶ್ರೀರಾಮ ಎಲ್ಲಾರು ದೇವ್ರು, ಬರೀ ಬಿಜೆಪಿ ಅವ್ರಿಗೆ ದೇವ್ರು ಅಂತಲ್ಲ, ಎಲ್ಲಾ ಪಕ್ಷ ಪಕ್ಷನೇ ಇಲ್ಲ, ರಾಜಕೀಯನೇ ಇಲ್ಲ, ಅದು ಎಲ್ಲ ಯಾರು ಮನುಷ್ಯರಿದಾರ, ಮಾನವರಿದಾರೆ, ಎಲ್ಲಾರು ದೇವರು ಶ್ರೀರಾಮ. ಆದ್ರಿಂದ ನಾವು ಆ ದೇವ್ರ ಇಟ್ಕೊಂಡು ನಾವು ರಾಜಕೀಯ ಮಾಡಕ್ ಹೋಗೋದಿಲ್ಲ. ಯಾರು ಮಾಡ್ತಾರೆ ನೀವು ಪಾಠ ನೀವೇ ನೋಡ್ಕೊಳಪ್ಪ ಅಂತ ಹೇಳಿ ಕೈ ಮುಗಿದು ಪಾಠ ಕೇಳ್ಬಿಡ್ತೀವಿ. ಆದ್ರೆ ತಾವೆಲ್ಲ ದಯವಿಟ್ಟು ಅಂತ ಬಂದಿದ್ದೀರಿ. ನಾವ್ ಯಾರು ಏನು ನಾವೇನು ಮಾತಾಡಕ್ ಹೋಗಲ್ಲ, ಸುಮ್ಮನೆ ಅಪಪ್ರಚಾರ ಕಿವಿ ಕೊಡ್ಬೇಡಿ. ನೀವೇನ್ ನಿಮ್ಮ ಸಮಾಜದವ್ರು ಬರ್ರಿ, ನಿಮ್ಗೆ ಏನ್ ಕಷ್ಟ ವೈಯಕ್ತಿಕ ಆಗ್ಲಿ ಏನಾಗ್ಲಿ ಮನೆಗೆ ಬರ್ರಿ, ನಿಮ್ಗೆಲ್ಲ ಕೆಲಸ ಮಾಡ್ಕೊಡ್ತೀವಿ. ಮಾಡ್ಕೊಟ್ರೆ ನಮ್ಗೆ ಆಶೀರ್ವಾದ ಮಾಡ್ರಿ, ಇಲ್ಲಾಂದ್ರೆ ಮಾಡೋದು ಬೇಡ. ವಿಶೇಷವಾಗಿ ಈ ಈ ವಿಚಾರಕ್ಕೆಲ್ಲ ಮುರಳಿಯವರು ನಾಯಕತ್ವ ವಹಿಸಿ, ಈಗ ನಿಮ್ಮ ರಾಮ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ನಾನ್ ಶಾಸಕ ಆದ್ಮೇಲೆ ಎಂಟೈರ್ ರಾಮದುರ್ಗ ತಾಲೂಕಿಗೆ ಕುಡಿಯೋ ನೀರಿಗೆ ನೀವು ಮೊದಲು ಕುಡಿಯೋ ನೀರಿಲ್ಲ ಟ್ವೆಂಟಿ ಫೋರ್ ಇಂಟು ಸೆವೆನ್ ಮಾಡಿಸೋದಕ್ಕಿಂತ ಮೊದಲು ಟ್ಯಾಂಕರ್ ಕಳ್ಸರೆ ಹೊಡೆದಾಟ ಮಾಡಕ್ಕೆ ಕ್ಯೂ ನಿಲ್ಲಿಸಿ ಪೊಲೀಸ್ ಕರ್ಸಿ ನೀರು ಹಂಚ್ತಾ ಇದ್ವಿ. ನಿಮ್ ನೆನಪಾಯ್ತಾ? ನೆನಪಾಯ್ತಾ ಹೇಳ್ರಿ ಅವ್ರಿಗೆ. ಅವ್ರಿಗೆ ನೀವೆಲ್ಲ ಪಾಪ ಹೆಣ್ಮಕ್ಳು ಬಂದು ಬೀದಿಯಲ್ಲಿ ನಿಂತ್ಕೊಂಡು ಜಗಳ ಮಾಡ್ಕೊಂಡು ನೀರು ಹಿಡಿತಾ ಇದ್ರು. ಅದು ಬೇಡ ಅಂತ ಹೇಳಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕುಡಿಯಕ್ಕೆ ನಿಮ್ಮ ಮನೆ ಬಾಗಿಲಿಗೆ ನೀರು ತಂದ್ಕೊಂಡೆ ಕೊಟ್ಟಿದ್ದಿಲ್ಲ ಹೇಳ್ರಿ. ಚಪ್ಪಾಳೆ ಹೊಡಿತೀರಿ, ಬೇರೆ ಸ್ವಲ್ಪ ಹೆಲ್ಪ್ ಮಾಡ್ರಿ ನಮಗೆ. ಅಲ್ಲ ಹೇಳಿದೆ ನಾನು, ಇಲ್ಲ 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 ಮಾತಾಡ್ತೀನಿ, ಬಹಳ ತಮಾಷೆ ಮಾತಾಡಿ, ಏನ್ ತಲೆ ಕೆಡಿಸ್ಬಿಡಿ. ನಾನು ಯಾರು ವಿರುದ್ಧ ಅಲ್ಲ, ನಾನು ಅವರು ನಮ್ಗೆ ವಿರುದ್ಧ ಅಲ್ಲ, ಅವರೆಲ್ಲ ನಮ್ಮ ಅಣ್ಣ ನಮ್ಮ ತಂದೆ ಕಾಲದಿಂದ ನೇಕಾರದಿಂದ ನಮ್ಮ ಜೊತೆ ಇದ್ದಾರೆ.
ಆಯ್ತಾ? ನಾನು ಹೇಳೋದೇನಂದ್ರೆ, ಆಮೇಲೆ ಪ್ರತಿದಿನ ಇಪ್ಪ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರು ಮಾಡ್ಕೊಡ್ತೀನಿ. ನಿಮ್ಗೆ ಕೈ ಮುಗಿದು ಕೇಳ್ತೀನಿ, ದಯವಿಟ್ಟು ನೀವು ಯೂಸ್ ಮಾಡಿದ್ಮೇಲೆ ನಳ ಬಂದ್ ಮಾಡಲ್ಲ, ದಯವಿಟ್ಟು ಕೈ ಮುಗಿ ಆ ನಳ ಬಂದ್ ಮಾಡೋದು ಕಲ್ತ್ಕೊಳ್ಳಿ. ಇನ್ನು ಹತ್ತು ವರ್ಷ ನಿಮ್ಮ ಮಕ್ಕಳಿಗೆ ಮರಿ ಮಕ್ಕಳಿಗೆ ಕುಡಿಯೋ ನೀರು ಸಿಗದ ಪರಿಸ್ಥಿತಿ ಆಗುತ್ತೆ. ನೀವು ಟಿವಿ ನೋಡ್ತೀರಿ, ನಳ ನಳ ಬಂದಾಗ ಒಂದು ಮಂಗ್ಯ ಟಿವಿ ನೋಡ್ತೀರಿ, ಮಂಗ್ಯ ಬಂದು ನೀರು ನಿಲ್ಸುತ್ತೆ ನೋಡಿದಿರ? ಒಂದ್ ಸಣ್ಣ ಮಗು ಈಗ ಮಂಗ್ಯ ಬಿಟ್ಟಾರೆ, ಈಗ ಸಣ್ಣ ಮಗು ಪಾಪ ಅವ್ನ ಕೈ ಬಿಚ್ಕೊಂಡೋಗಿ ಅದು ಕಟ್ಟಿ ನೀರು ನಿಲ್ಸಾಕ್ಬಿಟ್ಟಾರೆ. ಯಾಕಂದ್ರೆ ಒಂದೊಂದು ಹನಿ ನೀರು ಕೂಡ ಬಹಳ ಇಂಪಾರ್ಟೆಂಟ್. ನೀವೇನ್ ಮಾಡ್ತೀರಿ, ನೀರು ಬರ್ತಾ ಇರ್ತಾರೆ, ಎಷ್ಟೋ ಸರಿ ಹೋಗಿತಾನೆ ಇರ್ತೀರಿ, ನೀರು ಹೋಗ್ತಾನೆ ಇರ್ತದೆ. ಸೀದಾ ಹೊಡೆ ಹೊಡೆ ನೀರ್ ಯಾಕೆ ಹೊಡೆ ನೀರ್ ಯಾಕೆ ಬಿಡ್ತಾ ಇಲ್ಲ ಅಂದ್ರೆ ನಿಮ್ದೇ ನೀರು ಬಂದ್ಬಿಡ್ತಾರೆ ಹೊಳೆಗೆ. ಅಷ್ಟು ವೇಸ್ಟ್ ಮಾಡ್ತೀರಿ. ನನ್ನ ಪ್ರಕಾರ ನೀವು ನೂರು ಪರ್ಸೆಂಟ್ ನಾವು ನೀರು ಬಿಟ್ರೆ ನೀವು ಎಪ್ಪತ್ತೈದರಿಂದ ಎಂಬತ್ತು ಪರ್ಸೆಂಟ್ ಬರೀ ವೇಸ್ಟೇ ಆಗ್ತಾ ಇದೆ. ಬರೀ ಇಪ್ಪತ್ತೈದು ಪರ್ಸೆಂಟ್ ಕೈ ಮುಗಿತೀರಿ. ನಿಮ್ಗೆ ಒಳ್ಳೇದು ಕೇಳ್ತಾ ಇದ್ದೀನಿ, ನೀವೆಲ್ಲ ಅದನ್ನ ಬೆಳೆಸ್ಕೋಬೇಕು, ಅದನ್ನ ಇದು ಮನ ಮನವರಿ ಮಾಡ್ಕೋಬೇಕು. ಮುಂದಿನ ಜನಕ್ಕೆ ನಮ್ಗೆ ಕುಡಿಯಕ್ಕೆ ನೀರು ಸಿಗಲ್ಲ, ಅದನ್ನ ಯೋಚನೆ ಮಾಡಿ. ನೀವು ಮನೆ ಮನೆ ಮುಂದೆ ಗಿಡಗಳು ಬೆಳೆಸ್ರಿ, ಎಲ್ಲ ಮಾಡ್ಬೇಕು. ನೀವೆಲ್ಲ ಒಳ್ಳೆ ಕೆಲಸ ಮಾಡಿದ್ರೆ ಮುಂದಿನ ಜನ ಆಗ್ತದೆ. ಇಲ್ಲ ಜನ ಮುಂದಿನ ಪೀಳಿಗೆ ಎಲ್ಲ ಬಿಸಿಲಿಂದ ಸತ್ಯ ಹೋಗ್ತಾರೆ, ಕುಡಿಯಕ್ಕೆ ನೀರಿಲ್ಲ ಸಾಯ್ತಾರೆ. ಆದ್ರಿಂದ ನಾನು ಕೈ ಮುಗಿದು ಕೇಳ್ಕೊಂತೀನಿ, ಅದನ್ನು ಸದುಪಯೋಗ ಪಡಿಸ್ಕೊಡಿ ನೀರು. ಆಮೇಲೆ ಮತ್ತೆ ನಿಮ್ಗೆ ಸಂಧಿ ಸಂಧಿ ರಸ್ತೆಗೆ ಸಿ ಸಿ ರಸ್ತೆ ಮಾಡಿಸ್ಕೊಟ್ಟಿದ್ದೀರಪ್ಪ, ನೆನಪಿದ್ಯಾ? ಮೊದಲು ಯಾರು ಮಾಡಿದ್ರು ಹೇಳಿ, ನನಗೆ ತೊಂದರೆ ಇಲ್ಲ, ಮಾಡ್ರಪ್ಪ. ನಾನು ಯಾರು ಮಾಡ್ತಾರೋ ಅವ್ರಿಗೆ ಜೈ ಅಂದ್ರೆ ಅಂತ ಹೇಳ್ತೀನಿ ಅಷ್ಟೇ, ಬೇರೆ ಏನಿಲ್ಲ. ನಾನು ಮಾಡಿದ್ರೆ ನಾನು ಮಾಡಿದ್ದೀನಿ ಅಂತ ಹೇಳ್ತೀನಿ. ನಾನು ಪ್ರತಿ ಸಂಜೆ ನಿಮ್ಮ ನಿಮ್ಮ ನೇಕಾರಪಟ್ಟೆ ನಾನೇ ಓಡಾಕ್ ಬಂದ್ರೆ ಆ ಧೂಳಿಗೆ ಮಣ್ಣಿನ ಒಳಗೆ ನಮ್ಮ ಪ್ಯಾಂಟ್ ಶರ್ಟ್ ಎಲ್ಲ ಕೊಳೆ ಆಗ್ತಾ ಇದೆ. ನೀವು ಪ್ಯಾಂಟ್ ಶರ್ಟ್ ಕೊಳೆ ಆಗಲ್ಲ, ಫಸ್ಟ್ ಕ್ಲಾಸ್ ಆಗಿರ್ತೀರಿ, ಹೆಂಗ್ ಹೋಗ್ತೀರಿ ಹಂಗೆ ಮನೆಗೆ ಬರ್ತೀರಿ. ಇಲ್ಲಿ ನಿಮ್ಮ ಮನೆ ಹೆಣ್ಮಕ್ಳು ಎಲ್ಲಿ ಹೋಗೇ ಇಲ್ರಿ, ಹೊರಗೆ ಹೋಗೇ ಅಂತ ಕೇಳ್ತಾರೆ. ಯಾಕಂದ್ರೆ ಅವ್ರ ಮನೆ ಬಟ್ಟೆನೂ ಹೊಲಸಾಗಿರೋಲ್ಲ. ಅಷ್ಟು ಚೆನ್ನಾಗಿ ಎಲ್ಲ ರಸ್ತೆಗಳು ಸಂಧಿ ಸಂಧಿಗಳು ಸಿಸಿ ರಸ್ತೆ ಮಾಡ್ತೀರಿ, ಕುಡಿಯೋಕೆ ನೀರು ಕೊಟ್ಟಿರಿ, ನಿಮ್ಗೆ ಏನೇನ್ ಬೇಕೆಲ್ಲ ನಮ್ಮ ಸರ್ಕಾರದ ಸೌಲಭ್ಯಗಳು ಕೊಡ್ತಾ ಇದೀವಿ. ನಿಮಗೆ ಗೊತ್ತಿದೆ, ನೇಕಾರರಾಗ್ಲಿ ರೈತರಾಗ್ಲಿ ಯೋಧರಾಗ್ಲಿ ನಮ್ಮ ಸಮಾಜದ ನೀವೆಲ್ಲ ಸ್ತಂಭ ಇದ್ದಂಗೆ ನಮ್ಗೆಲ್ಲ, ನಮ್ಗೆ ನಮ್ಗೆ ಸ್ತಂಭ ಇದ್ದಂಗೆ ನಮ್ಗೆಲ್ಲ.